ಖರ್ಜೂರದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜೀರ್ಣಿಸ್ಕೊಳ್ಳಿಕ್ಕೆ ಒಳಗೆ ಹೋದ್ಮೇಲೆ, ಜೀರ್ಣ ಆದ್ಮೇಲೆ ಇದರ ವಿಪಾಕ ಮಧುರವಾಗಿರ್ತದೆ. ಬಾಯಲ್ಲೂ ಕೂಡ ಇದರ ರಸ ಅಂದ್ರೆ ಶರೀರಕ್ಕೆ ಬಲವನ್ನ ತುಂಬುತ್ತದೆ, ಶರೀರದ ಭ್ರೂಮಣ ಶಕ್ತಿ ಅಂದ್ರೆ ವಿಕಾಸದ ಶಕ್ತಿ ಅನ್ನೋದು ಹೆಚ್ಚಿಸ್ತದೆ. ಅದ್ಭುತವಾಗಿರ್ತಕ್ಕಂಥ ಪ್ರೋಟೀನ್ ಆಹಾರವೂ ಕೂಡ ಹೌದು. ದೇಹ ಬೆಳೆಸೋದು ಎಷ್ಟು ಮುಖ್ಯನೋ ನರಗಳಲ್ಲಿ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸತಿಪತಿಗಳ ದೈಹಿಕ ಮಿಲನದ ನಿಶಕ್ತಿಯ ಸಮಸ್ಯೆಗಳನ್ನ ಇದು ದೂರ ಮಾಡೋದ್ರಲ್ಲಿ ಅದ್ಭುತವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನೆಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಖರ್ಜೂರದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಖರ್ಜೂರ ಇದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಆಹಾರ ಅಂತ ಹೇಳಿ ನಾವು ತಿಳ್ಕೋಬೇಕು. ಯಾಕಂದ್ರೆ ಇದರಲ್ಲಿ ವಿಶೇಷವಾಗಿ ಅತಿ ಅದ್ಭುತವಾದ ಮಿನರಲ್ಸ್ಗಳು, ಫೈಬರ್, ಪ್ರೋಟೀನ್ ಅಂಶ ಹಾಗೂ ವಿಟಮಿನ್ಸ್ಗಳ ಅಂಶಗಳು ನಮಗೆ ಸಿಗ್ತವೆ. ಇದರ ಗುಣಧರ್ಮವನ್ನ ನಾವು ನೋಡೋದಾದ್ರೆ ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿದೆ. ಬಹಳ ಜನರಿಗೆ ಕನ್ಫ್ಯೂಸು, ಖರ್ಜೂರ ಅಂದ್ರೆ ಹೀಟು ಅಂತ ಹೇಳಿ. ಇಲ್ಲ, ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿದೆ ಅಂತ ಹೇಳಿ ಆಯುರ್ವೇದದ ಶಾಸ್ತ್ರದಲ್ಲಿ ಉಲ್ಲೇಖವನ್ನ ನಾವು ಕಾಣಬಹುದು. ಸ್ನಿಗ್ಧಂ ಶೀತಂ ಅಂತ ಕರೆದಿದ್ದಾರೆ. ಅಂದ್ರೆ ಇದು ಸ್ನಿಗ್ಧ ಗುಣಧರ್ಮ ಮತ್ತು ಶೀತ ಗುಣಧರ್ಮವನ್ನು ಹೊಂದಿದೆ. ಹಾಗೂ ಇದು ಮಧುರ ರಸ, ಮಧುರ ವಿಪಾಕವನ್ನು ಹೊಂದಿದೆ. ಜೀರ್ಣಿಸ್ಕೊಳ್ಳಿಕ್ಕೆ ಒಳಗೆ ಹೋದ್ಮೇಲೆ, ಜೀರ್ಣ ಆದ್ಮೇಲೆ ಇದರ ವಿಪಾಕ ಮಧುರವಾಗಿರ್ತದೆ. ಬಾಯಲ್ಲೂ ಕೂಡ ಇದರ ರಸ, ಇದರ ಟೇಸ್ಟು ಮಧುರವಾಗಿರ್ತದೆ. ಹಾಗೇನೆ ಇದೊಂದು ಬಲ್ಯ ಭ್ರೂಮಣ ಶಕ್ತಿಯನ್ನ ಶರೀರಕ್ಕೆ ಒದಗಿಸ್ತದೆ. ಅಂದ್ರೆ ಶರೀರಕ್ಕೆ ಬಲವನ್ನ ತುಂಬುತ್ತದೆ, ಶರೀರದ ಭ್ರೂಮಣ ಶಕ್ತಿ ಅಂದ್ರೆ ವಿಕಾಸದ ಶಕ್ತಿಯನ್ನು ಹೆಚ್ಚಿಸ್ತದೆ. ಹಾಗೂ ಇದು ಮೇಧ್ಯವಾಗಿನೂ ಕೆಲಸ ಮಾಡುತ್ತೆ, ಅಂದ್ರೆ ಮೆದುಳಿಗೆ ಬಹಳ ಒಳ್ಳೆಯದು. ಜೊತೆಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಪರಿಪೂರ್ಣ ಆಹಾರ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ಮತ್ತೆ ಈ ಆಧುನಿಕ ವೈಜ್ಞಾನಿಕ ಪದ್ಧತಿಯ ವಿಶ್ಲೇಷಣೆಯ ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಕೆ ಹಾಗೂ magnesium, potassium, calcium, selenium, iron ಹಾಗೂ ಇದರಲ್ಲಿ ಜಿಂಕ್ ಎಲ್ಲ ಪೋಷಕ ಸತ್ವಗಳಿದ್ದಾವೆ. ಫೈಬರ್ನ ಅಂಶ ಯಥೇಚ್ಛವಾಗಿದೆ. ಜೊತೆಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಪ್ರೋಟೀನ್ ಆಹಾರವೂ ಕೂಡ ಹೌದು.
ಹೀಗೆ ಎಲ್ಲ ಪೋಷಕ ಸತ್ವಗಳನ್ನು ಒಳಗೊಂಡಿರ್ತಕ್ಕಂಥ ಖರ್ಜೂರವನ್ನ ನಾವು ಸೇವನೆ ಮಾಡೋದ್ರಿಂದ ಯಾವೆಲ್ಲ ಲಾಭಗಳಾಗ್ತವೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇದು ನಮ್ಮ ಬಾಡಿ ಬಿಲ್ಡಿಂಗ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳ ಒಳ್ಳೆಯದು. ಅಂದ್ರೆ ದೇಹ ಬೆಳೆಸ್ಬೇಕಂತ ಅನ್ಕೊಂಡಿರ್ತಾರಲ್ಲ, ದೇಹ ಬೆಳೆಸೋದು ಎಷ್ಟು ಮುಖ್ಯನೋ ನರಗಳಲ್ಲಿ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗಂತ ವರ್ಕೌಟ್ ಮಾಡಿ ದೇಹ ಬೆಳೆಸೋದು ಸ್ವಲ್ಪ ಅಪಾಯಕಾರಿ. ಯೋಗ ಮಾಡಿ ಅದರಲ್ಲಿ ದಂಡ ಬೈಟೆ ಕಸರತ್ತು ಮಾಡಿ ದೇಹ ಬೆಳೆಸೋದು ದೇಹಕ್ಕೆ ಪೂರಕವಾಗಿರ್ತದೆ. ಹಾಗೆಯೇ ಇದು ದೇಹದ ಬೆಳವಣಿಗೆಗೆ ಮತ್ತು ಮಾಂಸಖಂಡಗಳ ಶಕ್ತಿಗೆ ಬಹಳ ಒಳ್ಳೆಯದು. ಅದರ ಜೊತೆಗೆ ನರಮಂಡಲ ಸ್ಟ್ರಾಂಗ್ ಆಗುತ್ತೆ, ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆಗಳನ್ನ ಕಡಿಮೆ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿರ್ತಕ್ಕಂಥ ಮಿನರಲ್ಸ್ಗಳು ಮತ್ತು ವಿಟಮಿನ್ಸ್ಗಳು ನರಗಳನ್ನ ಶಕ್ತಿಯುತಗೊಳಿಸ್ತವೆ. ಹಾಗೂ ಇದರಲ್ಲಿ ವಿಟಮಿನ್ ಕೆ ಇರೋದ್ರಿಂದ ಬೋನ್ ಸ್ಟ್ರೆಂತ್ ಅನ್ನ ಮಾಡ್ತದೆ, ಬೋನ್ ಸ್ಟ್ರಾಂಗ್ ಮಾಡುತ್ತೆ. ವಿಟಮಿನ್ ಕೆ ನಮ್ಮ ಹೃದಯದ ಶಕ್ತಿನ ಕ್ರಿಯಾಶೀಲಗೊಳಿಸುತ್ತೆ. ವಿಟಮಿನ್ ಕೆ ನಮ್ಮ ನರಮಂಡಲಕ್ಕೆ, ನಮ್ಮ ರೀಪ್ರೊಡಕ್ಟಿವ್ ಆರ್ಗನ್ಸ್ಗಳಂತ ಕರೀತಾರೆ, ಸಂತಾನೋತ್ಪತ್ತಿಯ ಒಂದು ಅಂಗಾಂಗಗಳು ಹಾಗೂ ಗ್ರಂಥಿಗಳು. ಅಲ್ಲಿ ಪ್ರೊಜೆಸ್ಟರಾನ್, ಎಸ್ಟ್ರೋಜನ್, ಟೆಸ್ಟೋಸ್ಟೆರಾನ್ ಅಂತಕ್ಕಂಥ ಹಾರ್ಮೋನ್ಸ್ಗಳ ಸ್ರವಿಕೆಯಲ್ಲಿ ಅಸಮತೋಲನತೆ ಉಂಟಾದಾಗ ಏನಾಗುತ್ತೆ, ಹೆಣ್ಮಕ್ಳಲ್ಲಿ ತೊಂದರೆ ಉಂಟಾಗುತ್ತೆ. ಹೆಣ್ಮಕ್ಳಲ್ಲಿ ಹಾರ್ಮೋನ್ಸ್ಗಳಿಂದ ವ್ಯತ್ಯಾಸಗಳಿಂದ ಮೀಸೆ ಗಡ್ಡ ಬರೋದು, ಆ ಒಂದು P C O D, P C O S, fibroids ಅಂತಕ್ಕಂಥ ಸಮಸ್ಯೆಗಳು ಬರೋದು, ಇಂತೆಲ್ಲ ಸಮಸ್ಯೆಗಳು ಹೆಚ್ಚಾಗ್ಲಿಕ್ಕೆ ಹಾರ್ಮೋನ್ಸ್ಗಳ ವ್ಯತ್ಯಾಸಗಳು ಕಾರಣ ಆಗ್ತವೆ. ಅಂತಹ ಸಮಸ್ಯೆಗಳಿದ್ದಾಗ ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ಈ ಒಂದು ಖರ್ಜೂರದ ಸೇವನೆಯನ್ನು ಮಾಡೋದ್ರಿಂದ ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಮತ್ತು ಹಾರ್ಮೋನ್ಸ್ಗಳ ಸ್ರವಿಕೆಯನ್ನ ಕ್ರಿಯಾಶೀಲಗೊಳಿಸುವ ಒಂದು ರೀಪ್ರೊಡಕ್ಟಿವ್ ಹಾರ್ಮೋನ್ಸ್ಗಳನ್ನ ಕಂಟ್ರೋಲ್ ಮಾಡೋ ವಿಟಮಿನ್ ಕೆ ಇದರಲ್ಲಿರೋದ್ರಿಂದ ಅಂತಹ ಸಮಸ್ಯೆಗಳಿಗೆ ಇದು ಪೂರಕವಾಗಿ ನಿವಾರಣೆ ಮಾಡೋದ್ರಲ್ಲಿ ಇದು ಕೆಲಸ ಮಾಡ್ತದೆ. ಹಾಗೂ ಗಂಡ್ಮಕ್ಳಲ್ಲಿ ಇದು ವೃಷವಾಗಿ ಇದು ಕೆಲಸ ಮಾಡುತ್ತೆ. ಶುಕ್ರ ಧಾತುವನ್ನ ಇದು ವೃದ್ಧಿಗೊಳಿಸುತ್ತೆ. ಹಾಗೂ ಸತಿಪತಿಗಳ ದೈಹಿಕ ಮಿಲನದ ನಿಶಕ್ತಿಯ ಸಮಸ್ಯೆಗಳನ್ನ ಇದು ದೂರ ಮಾಡೋದ್ರಲ್ಲಿ ಅದ್ಭುತವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಇದೊಂದು ಹೃದಯ ಅಂದ್ರೆ ಇದು ಹೃದಯದ ಬಲವನ್ನ, ಹೃದಯದ ಶಕ್ತಿಯನ್ನು ಅದು ಕ್ರಿಯಾಶೀಲಗೊಳಿಸುತ್ತೆ. ಯಾಕಂದ್ರೆ ಕ್ಯಾಲ್ಸಿಯಂ ನಮ್ಮ ಶರೀರದಲ್ಲಿ ಯಾವುದೇ ಮಸಲ್ ಕಾಂಟ್ರಾಕ್ಷನ್ ಮತ್ತು ರಿಲ್ಯಾಕ್ಸೇಷನ್ಗೆ ಬಹಳ ಮುಖ್ಯ ಅಂತ ಕ್ಯಾಲ್ಸಿಯಂಗೂ ಇದು ಬಲವನ್ನು ತುಂಬುತ್ತದೆ, ಹೃದಯಕ್ಕೂ ಕೂಡ ಅದೇ ಬಲವನ್ನು ತುಂಬುತ್ತದೆ. ಕ್ಯಾಲ್ಸಿಯಂ ಇಂದ ಹೃದಯದ ಶಕ್ತಿ ಇರ್ತದೆ ಹಾಗೂ ಅದು ನೇರವಾಗಿಯೂ ಕೂಡ ಹೃದಯಕ್ಕೆ ಒಂದು ಶಕ್ತಿಯನ್ನು ತುಂಬೋದ್ರಿಂದ ಹೃದಯದ ಸಮಸ್ಯೆಗಳು ಬರದಂತೆ ಇರ್ಬೇಕಂದ್ರೆ ಖರ್ಜೂರ ಬಹಳ ಒಳ್ಳೆಯದು. ಹಾಗೂ ಇದು ವೇಟ್ ಲಾಸಿಗೆ ಬಹಳ ಒಳ್ಳೆಯದು. ಯಾಕಂದ್ರೆ ಇದು ಜೀರ್ಣಿಸ್ಕೊಳ್ಳಿಕ್ಕೆ ಗುರು ಆಹಾರ ಅಂತ ಹೇಳ್ತಾರೆ. ಅಂದ್ರೆ ಬೇಗ ಜೀರ್ಣ ಆಗೋದಿಲ್ಲ, ಅದಕ್ಕೆ ಇದನ್ನ ತಿಂದಾಗ ಬೇಗ ಹೊಟ್ಟೆ ಹಸಿವಾಗೋದಿಲ್ಲ, ವೇಟ್ ಲಾಸಿಗೆ ಬಹಳ ಒಳ್ಳೆಯದು. ಬೆಳಗ್ಗೆ ಎದ್ದು ಇದನ್ನ ನೆನೆಸಿರ್ತಕ್ಕಂಥ ಖರ್ಜೂರವನ್ನು ಸೇವನೆ ಮಾಡೋದ್ರಿಂದ ವೇಟ್ ಲಾಸ್ಗೆ ಒಂದು ನಾಲ್ಕು ನೆನೆಸಿರೋ ಖರ್ಜೂರ ತಿನ್ನೋದ್ರಿಂದ ವೇಟ್ ಲಾಸಿಗೆ ಬಹಳ ಒಳ್ಳೆಯದು. ಹಾಗೂ ಈ ಖರ್ಜೂರವನ್ನ ನಾವು ಸೇವನೆ ಮಾಡೋದ್ರಿಂದ ಸಾಮಾನ್ಯವಾಗಿ ಒಂದು ನಾಲ್ಕು ಖರ್ಜೂರವನ್ನ ಸೇವನೆ ಮಾಡ್ಬೋದು, ರಾತ್ರಿ ನೆನೆಸಿಟ್ಟು ಬೆಳಗ್ಗೆ.
ಕೆಲವು ಬಾಡಿಯನ್ನ ಬಿಲ್ಡ್ ಮಾಡಬೇಕು, ಶಕ್ತಿ ಬರಬೇಕು ಅಂತ ಹೇಳೋರು ಈ ಖರ್ಜೂರ ಜೊತೆಗೆ ತುಪ್ಪವನ್ನು ಕೂಡ ಸೇರಿಸಿ ತಗೋಬಹುದು. ಇನ್ನ ಕಫ ಪ್ರಕೃತಿ ಇರ್ತಕ್ಕಂಥವ್ರು, ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಕಫ ಪ್ರಕೃತಿ ಇರೋರು ಇದನ್ನ ಹೇಗೆ ಸೇವನೆ ಮಾಡ್ಬೇಕಂದ್ರೆ, ಇದನ್ನ ತಿಂದ ಮೇಲೆ ಒಂದೆರಡು ಚಿಟಿಕೆ ಕಾಳು ಮೆಣಸಿನ ಪುಡಿಯನ್ನು ಹಾಕೊಂಡು ಒಂದ್ ಸ್ವಲ್ಪ ಬಿಸಿನೀರು ಕುಡಿಬೇಕು, ಅಂದ್ರೆ ಅದು ಬ್ಯಾಲೆನ್ಸ್ ಆಗುತ್ತೆ. ಇನ್ನು ಇದಾದ ಮೇಲೆ ಇದರಲ್ಲಿರ್ತಕ್ಕಂಥ ವಿಟಮಿನ್ ಎ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ಕಣ್ಣಿನ ಆರೋಗ್ಯ, ಕಣ್ಣಿನಲ್ಲಿ ಈಗ ಹೆಚ್ಚು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಚಸ್ಮಾ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅಂತ ಚಸ್ಮಾ ಇರಬಾರ್ದು, ಅಂತ ಸಮಸ್ಯೆ ಬರಬಾರ್ದು ಅಂದ್ರೆ ವಿಟಮಿನ್ ಎ ಕೊರತೆಯಿಂದ ಇಂಥವೆಲ್ಲ ಸಮಸ್ಯೆಗಳು ಬರ್ತವೆ. ಕಣ್ಣಿನ ನರಗಳಲ್ಲಿ, ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ರೆಟಿನಾ ವ್ಯವಸ್ಥೆಯಲ್ಲಿ, ನರ್ವಸ್ ಸಿಸ್ಟಮ್ ಅಲ್ಲಿ ಅಂತ ಸಮಸ್ಯೆಗಳು ಬರಬಾರ್ದು, I power lens ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಈ ಖರ್ಜೂರವನ್ನ ಸೇವನೆ ಮಾಡ್ಬೇಕು. ಆ ಸಮಸ್ಯೆ ಈಗಾಗಲೇ ಬಂದಿದೆ ಅಂದಮೇಲೆ ಬರೀ ಖರ್ಜೂರದಿಂದ ಅದನ್ನು ಗುಣಪಡಿಸ್ಕೊಳ್ಳೋದು ಕಷ್ಟ. ಖರ್ಜೂರ ಸಪೋರ್ಟಿಂಗ್ ಆಗಿ ಸೇವನೆ ಮಾಡ್ತಾ ಆಯುರ್ವೇದ ಚಿಕಿತ್ಸೆಗಳನ್ನು ತೆಗೆದುಕೊಳ್ಳೋದು ಬಹಳ ಮುಖ್ಯ. ಆಯುರ್ವೇದದಲ್ಲಿ ತರ್ಪಣ ಚಿಕಿತ್ಸೆ ಅಂತ ಬರ್ತದೆ. ನಮ್ಮಲ್ಲಿ ಒಂದು ಐ ಡ್ರಾಪಿನ ವಿಡಿಯೋ ಮಾಡಿಬಿಟ್ಟಿದ್ವಿ ನಮ್ಮ ayurveda tips in Kannada channel ಅಲ್ಲಿ. ಎಷ್ಟು ಜನ ಅದಕ್ಕೆ ಪೂರಕವಾಗಿ ಸ್ಪಂದಿಸಿದ್ರು, ಅದನ್ನು ತುಂಬಾ ಜನ ನೋಡಿದ್ರು, ಮತ್ತೆ ಅದನ್ನು ತುಂಬಾ ಜನರಿಗೆ ಶೇರ್ ಮಾಡಿದ್ರು. ನಮ್ಮಲ್ಲಿ ಹೈಯೆಸ್ಟ್ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥ ಆ ವ್ಯಕ್ತಿಗಳು ಬರ್ತಾರೆ. ಅವರಿಗೆ ಆ ಡ್ರಾಪ್ ಅನ್ನು ಕೊಟ್ಟಾಗ ಮಿರಾಕಲ್ ಅನ್ನೋ ರೀತಿಯಲ್ಲಿ ರಿಸಲ್ಟ್ ಅನ್ನು ನಾವು ಕಂಡಿದ್ದೇವೆ. ಅಷ್ಟು ಒಳ್ಳೆಯ ಡ್ರಾಪ್ ಅದು. ಹಲವಾರು ಜನರು ಚಶ್ಮಾ ಇಲ್ಲದೆ ಓಡಾಡ್ತಾ ಇದ್ದಾರೆ, ಕಣ್ಣಿನ ಪೊರೆಯನ್ನ ಕರಗಿಸ್ಕೊಂಡಿದ್ದಾರೆ, ಕಣ್ಣಿನ ನರಗಳ ಒಂದು ದೌರ್ಬಲ್ಯತೆಯಿಂದ ಬಳಲ್ತಾ ಇರ್ತಕ್ಕಂಥ ಸಮಸ್ಯೆಯವರು, I power ಹೆಚ್ಚಿಗೆ ಇರ್ತಕ್ಕಂಥವ್ರು, ಅದರಿಂದ ಅದ್ಭುತವಾಗಿ ಸೊಲ್ಯೂಷನ್ ಅನ್ನು ಕಂಡುಕೊಂಡಿದ್ದಾರೆ. ಅದಕ್ಕೆ ಆ ಡ್ರೈ I drop ಅನ್ನು ತೆಗೆದುಕೊಳ್ಬೋದು, ಅದರ ಜೊತೆಗೆ ಈ ಒಂದು ಖರ್ಜೂರವನ್ನು ಸೇವನೆ ಮಾಡ್ಬೋದು. ಕಣ್ಣಿಗೆ ಬಹಳ ಒಳ್ಳೆಯ I drop ಅದು. ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದ್ರೆ ಇದು ಪ್ರಚಾರಕ್ಕಾಗಿಲ್ಲ, ಇದು ಪ್ರಸಾರಕ್ಕಾಗಿ. ಆಯುರ್ವೇದ ಪ್ರಸಾರ ಆಗ್ಬೇಕಷ್ಟೇ. ನಾವ್ ಯಾವತ್ತು ನೇರವಾಗಿ ಪ್ರಾಡಕ್ಟ್ ವಿಚಾರವನ್ನ ನಮ್ಮಲ್ಲಿ ಇಂಥ ಔಷಧಿ ಇಂಥ ಔಷಧಿ ಇದೆ ಅಂತ ಹೇಳಲ್ಲ, ಅನಿವಾರ್ಯತೆ ಇದ್ದಾಗ ಮಾತ್ರ ಹೇಳ್ತೇವೆ. ಹಾಗೆ ಅದು ಕಣ್ ಈ ಒಂದು ಖರ್ಜೂರ ಕಣ್ಣಿನ ಆರೋಗ್ಯಕ್ಕೂ ಒಳ್ಳೇದು. ತಾವು ಅವಶ್ಯಕತೆ ಇದ್ರೆ, ತಮಗೆ ಬೇಕು ಅನ್ಸಿದ್ರೆ ಈ ಒಂದು ಡ್ರಾಪ್ ಅನ್ನು ಕೂಡ ಆಶ್ರಮದಿಂದ ತರಿಸ್ಕೊಂಡು ಉಪಯೋಗ ಮಾಡಬಹುದು. ಹಾಗೇನೆ ಇದರ ಜೊತೆಗೆ ಇದೊಂದು ಬಹಳ ಮುಖ್ಯವಾಗಿ ಮೇಧ್ಯ ಅಂಶವನ್ನು ಹೊಂದಿರೋದ್ರಿಂದ ನಮ್ಮ I cube, E cube, S cube level ಅನ್ನು ಕ್ರಿಯಾಶೀಲವಾಗಿರ್ತದೆ. ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೂ ಇದು ಶರೀರದಲ್ಲಿ ಆ ರೋಗ ನಿರೋಧಕ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುತ್ತೆ, ಆಟೋ ಇಮ್ಯೂನ್ ಡಿಸೀಸ್ಗಳನ್ನ ಬರದಂತೆ ತಡೀತದೆ. ಯಾಕಂದ್ರೆ ಇದರಲ್ಲಿ ಅದ್ಭುತವಾದ ವಿಟಮಿನ್ಸು ಮತ್ತು ಆ ಮಿನರಲ್ಸ್ಗಳಿರೋದ್ರಿಂದ ಅದು ನಮ್ಮ ಇಮ್ಯುನಿಟಿ ಸಿಸ್ಟಮ್ ಅನ್ನು ಕ್ರಿಯಾಶೀಲಗೊಳಿಸ್ತದೆ. ಹಾಗೂ ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಕ್ರಿಯಾಶೀಲಗೊಳಿಸುತ್ತೆ. ಅಜೀರ್ಣ ಮಲಬದ್ಧತೆಗೆ ಇದು ಬಹಳ ಒಳ್ಳೆಯ ಪರಿಹಾರ ಅಂತ ಹೇಳ್ಬೋದು. ನೆನೆಸಿರ್ತಕ್ಕಂಥ ಖರ್ಜೂರವನ್ನ ನೀವು ತುಪ್ಪದ ಜೊತೆಗೆ ಆ, ಸೇವನೆ ಮಾಡ್ಬೋದು, ಅಥವಾ ಹಾಲಿನ ಜೊತೆಗೆ, ಹಾಲಿನಲ್ಲೇ ನೆನೆಸಿ ಬೆಳಗ್ಗೆ ಎದ್ದು ಅದೇ ಹಾಲಿನ ಜೊತೆಗೆ ಸೇವನೆ ಮಾಡ್ಬೋದು. ಇದು ಅದ್ಭುತವಾಗಿ ನಮ್ಮ ಕರುಳಿನ ಒಂದು ಏನು ಹೇಳ್ತಾರೆ ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಅಂತ ಏನು ಹೇಳ್ತಾರೆ ಅದನ್ನು ಕ್ರಿಯಾಶೀಲಗೊಳಿಸಿ ಮಲ ಶರೀರದಲ್ಲಿ ಸಂಗ್ರಹಣೆ ಆಗದಂತೆ ನೋಡ್ಕೊಳ್ತದೆ. ಹಾಗೂ ಖರ್ಜೂರ ನಮ್ಮ ಶರೀರದಲ್ಲಿ ಆ, ಸುಸ್ತು, ನಿಶಕ್ತಿ, ಕೈಕಾಲು ಜೋಮು ಇಂತಹ ಸಮಸ್ಯೆಗಳಿಗೂ ಕೂಡ ಪರಿಹಾರ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿರುವ ವಿಟಮಿನ್ಸ್ಗಳು ನಮ್ಮ ನರಮಂಡಲವನ್ನು ಕ್ರಿಯಾಶೀಲಗೊಳಿಸ್ತವೆ, ಮಿನರಲ್ಸ್ಗಳು ನರಮಂಡಲದ ಕ್ರಿಯಾಶಕ್ತಿಯನ್ನು ಹೆಚ್ಚಿಸ್ತವೆ. ಅದರಿಂದ ಸುಸ್ತು, ನಿಶಕ್ತಿ, ಕೈಕಾಲು ಜೋಮು ಸಮಸ್ಯೆ ಇರೋರು ಇದನ್ನ ನಿಯಮಿತವಾಗಿ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಹಾಗೂ ಇದರಲ್ಲಿರ್ತಕ್ಕಂಥ ಜೀವಸತ್ವಗಳು ನಮ್ಮ ಆಯಸ್ಸನ್ನು ಕೂಡ ಹೆಚ್ಚಿಸ್ತಕ್ಕಂಥ ಒಂದು ಶಕ್ತಿಯನ್ನು ನಮಗೆ ಒದಗಿಸ್ತವೆ. ಹಾಗೆಯೇ ಇದು ನಮ್ಮ ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು. ಚರ್ಮ ರೋಗಗಳನ್ನ ಬಡ ಬರದಂತೆ ತಡಿಲಿಕ್ಕೆ ಖರ್ಜೂರ ಸೇವನೆ ಮಾಡೋದು ಬಹಳ ಮುಖ್ಯ. ಹಾಗೂ ಹೈಪರ್ ಅಸಿಡಿಟಿ, ಹೈಪರ್ ಗ್ಯಾಸ್ಟ್ರಿಕ್ ಇರ್ತಕ್ಕಂಥವ್ರು, ಯಾಕೆಂದರೆ ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಅಸಿಡಿಟಿಯನ್ನು ಕೂಡ ಕಡಿಮೆ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಅದರ ಜೊತೆಗೆ ಖರ್ಜೂರದ ಸೇವನೆ ವೇಟ್ ಲಾಸ್ಗೂ ಕೂಡ ಒಳ್ಳೇದಂತ ಹೇಳಿದ್ದೇನೆ. ಯಾಕಂದರೆ ಇದು ಹೆಚ್ಚು ಫೈಬರ್ನ ಅಂಶವನ್ನು ಮತ್ತು ಹೆವಿ ಟು ಡೈಜೆಸ್ಟ್, ಬೇಗ ಜೀರ್ಣ ಆಗೋದಿಲ್ಲ ಅಂತ ಒಂದು ಗುರು ಆಹಾರ ಇದು ಆಗಿರೋದ್ರಿಂದ ಇದನ್ನು ಸೇವನೆ ಮಾಡಿದಾಗ ಹೊಟ್ಟೆ ಹಸಿವಾಗಲ್ಲ ಸರಿಯಾಗಿ ಬೇಗ, ಅಂದರೆ ಇದು ನಿಧಾನವಾಗಿ ಜೀರ್ಣ ಆಗುತ್ತೆ. ಇದರಿಂದ ವೇಟ್ ಲಾಸ್ ಕೂಡ ಆಗುತ್ತೆ, ಫ್ಯಾಟ್ ಮೆಟಬಲಿಸಮು ಕೂಡ ಇದರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ. ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಳವಾಗಿ ಬ್ಯಾಡ್ ಕೊಲೆಸ್ಟ್ರಾಲ್ನ ಒಂದು ಸಮಸ್ಯೆನ ನಾವು ನಿಯಂತ್ರಿಸ್ಬೋದು. ಲಿಪಿಡ್ ಪ್ರೊಫೈಲನ್ನು ಕಂಟ್ರೋಲಿಗೆ ತರಲಿಕ್ಕೆ ಈ ಒಂದು ಖರ್ಜೂರವು ಕೂಡ ತುಂಬ ಹೆಲ್ಪ್ಫುಲ್ ಆಗಿ ಕೆಲಸ ಮಾಡುತ್ತೆ. ಹೀಗೆ ಖರ್ಜೂರದ ಸೇವನೆಯಿಂದ ಆಗುವ ಲಾಭಗಳನ್ನು ತಿಳ್ಕೊಂಡ್ರಿ. ತಲೆ ಕೂದಲು ಉದುರದಂತೆ, ತಲೆ ಕೂದಲಿನ ಸಮಸ್ಯೆಗಳನ್ನ ಬರದಂತೆ ತಡಿಲಿಕ್ಕೂ ಕೂಡ ಇದನ್ನು ಸೇವನೆ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ಐರನ್ ಕಂಟೆಂಟ್ ಇದೆ, ಮ್ಯಾಗ್ನೀಷಿಯಂ, ಜಿಂಕ್, ಪೊಟ್ಯಾಷಿಯಂ ಇಂಥವೆಲ್ಲ ಅಂಶಗಳಿರೋದ್ರಿಂದ ಇದು ತಲೆ ಕೂದಲಿನ ಆರೈಕೆಯನ್ನು ಮಾಡ್ತದೆ. ತಲೆ ಕೂದಲು ಚೆನ್ನಾಗಿ ಬೆಳೀಲಿಕ್ಕೆ ಇದು ಸಹಾಯಕ ಆಗಿ ಕೆಲಸ ಮಾಡ್ತದೆ. ಇದರ ಸೇವನೆಯನ್ನು ನಿಯಮಿತವಾಗಿ ಮಾಡಬೇಕು. ಎರಡರಿಂದ ನಾಲ್ಕು ಖರ್ಜೂರವನ್ನು ಸೇವನೆ ಮಾಡಬೇಕು. ಮಕ್ಕಳ ಬೆಳವಣಿಗೆಗೆ ಇದು ಬಹಳ ಒಳ್ಳೆಯದು. ಮಕ್ಕಳಿಗೆ ಕಫದ ಅಲರ್ಜಿಗಳಿದ್ರೆ ಅಂಥವ್ರು ಇದನ್ನ ಕೊಟ್ಟಾಗ ಒಂದು ಚಿಟಿಕೆ ಒಂದು ಕಾಳುಮೆಣಸಿನ ಪುಡಿಯನ್ನು ಮಕ್ಕಳಿಗೆ ಕೊಡಬೇಕಾಗುತ್ತೆ. ಇಲ್ಲಾಂದ್ರೆ ಈ ಖರ್ಜೂರದಲ್ಲಿನೇ ಒಳಗಡೆ ಕಾಳುಮೆಣಸಿನ ಪುಡಿಯನ್ನ ನೀವು ಉದುರಿಸಿ ಅದನ್ನ ಕೊಟ್ಟಾಗ ಅದು ಮಕ್ಕಳಿಗೆ ಏನಾಗುತ್ತೆ, ಸಿಹಿಯಾಗಿ ರುಚಿಯಾಗಿ ಅದು ತಿನ್ಲಿಕ್ಕೆ ಒಳ್ಳೇದಾಗುತ್ತೆ. ಹಾಗೆ ಇದನ್ನು ನೀವು ಪ್ರಯೋಗ ಮಾಡಿ ಮಕ್ಕಳ ಆರೋಗ್ಯವನ್ನು ಕೂಡ ರಕ್ಷಣೆಯಲ್ಲಿ ಇಡಬಹುದು. ಜೊತೆಗೆ ಗರ್ಭಿಣಿ ಸ್ತ್ರೀಯರು ಕೂಡ ದಿನಾಲು ಎರಡರಿಂದ ನಾಲ್ಕು ಖರ್ಜೂರ ತಿನ್ನೋದ್ರಿಂದ ಬಹಳ ಒಳ್ಳೆಯದು. ಹಾಗೂ ಹೆರಿಗೆ ಆದ ನಂತರ ಡ್ರೈ ಫ್ರೂಟ್ಸ್ಗಳ ಜೊತೆ ಖರ್ಜೂರ ಹಾಕಿ, ಬೆಲ್ಲದ ಬದಲಾಗಿ ಖರ್ಜೂರ ಹಾಕಿ ಲಾಡು ಮಾಡಿದ್ರೆ, ಬರ್ಫಿ ಮಾಡಿದ್ರೆ ಆ ಒಂದು ಒಳ್ಳೆಯ ಶಕ್ತಿಯಾಗಿ ಗರ್ಭಿಣಿಯರ ಒಂದು ಬಾಣಂತಿಯರಿಗೆ ಅದು ಒಳ್ಳೆಯ ಪೋಷಕ ಸತ್ವವನ್ನು ನೀಡೋದ್ರ ಜೊತೆಗೆ ಎದೆ ಹಾಲಿನ ಇಂಪ್ರೂವ್ಮೆಂಟ್ ಅನ್ನು ಕೂಡ ಮಾಡೋದ್ರಲ್ಲಿ ಒಳ್ಳೆಯ ಪೂರಕವಾಗಿ ಕೆಲಸ ಮಾಡ್ತದೆ.
ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದ್ಮೇಲೆ ಹಿತಮಿತವಾಗಿ ತಿನ್ಬೇಕು, ಎರಡರಿಂದ ನಾಲ್ಕು ಮಾತ್ರ ಇದರ ಸೇವನೆ ಒಳ್ಳೇದು. ನೆನೆಸಿ ತಿಂದ್ರೆ ಬಹಳ ಒಳ್ಳೇದು. ವೇಟ್ ಲಾಸ್ ಮಾಡ್ಬೇಕಂದ್ರೆ ಹಂಗೆ ತಿನ್ನಿ, ವೇಟ್ ಇನ್ಕ್ರೀಸ್ ಮಾಡ್ಬೇಕಂದ್ರೆ ತುಪ್ಪದಲ್ಲಿ ಅಥವಾ ಹಾಲಿನಲ್ಲಿ ಸೇವನೆ ಮಾಡ್ಬೋದು. ಅಂದ್ರೆ ಶರೀರದ ಬಲ್ಯ ಮತ್ತು ಭ್ರೂಮಣ, ಅಂದ್ರೆ ಶರೀರ ಬೆಳವಣಿಗೆ ಆಗ್ಬೇಕು, ಶರೀರದಲ್ಲಿ ಶಕ್ತಿ ಬರ್ಬೇಕಂದ್ರೆ ಅದರಲ್ಲಿ ತುಪ್ಪ ಮತ್ತು ಹಾಲನ್ನ ಸೇರಿಸ್ಬೋದು. ಇಲ್ಲ ವೇಟ್ ಲಾಸ್ ಮಾಡ್ಲಿಕ್ಕೆ ಅಥವಾ ನಾರ್ಮಲ್ ಹೆಲ್ತ್ ಮೇಂಟೈನ್ ಮಾಡ್ಲಿಕ್ಕೆ ಅಂದ್ರೆ ನಾವು ಇದನ್ನ ಹಾಗೆ ನೆನೆಸಿ ಸೇವನೆ ಮಾಡೋದು ಒಳ್ಳೇದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.